ಡಿ ಕೆ ಶಿವಕುಮಾರ್ ಕತೆ ಮುಗ್ದೇ ಹೋಯ್ತು ಅನ್ನೋ ರೀತಿಯಲ್ಲಿ ಮೌನಕ್ಕೆ ಜಾರ್ತಾರೆ. ಮೌನಕ್ಕೆ ಜಾರಿ ಟ್ವಿಟ್ ಮಾಡ್ತಾರೆ. ಪ್ರಯತ್ನಕ್ಕೆ ಫಲ ಸಿಗದೇ ಇರ್ಬೋದು, ಆದರೆ ಪ್ರಾರ್ಥನೆಗೆ ಯಶಸ್ಸು ಸಿಕ್ಕೇ ಸಿಗುತ್ತೆ, ಕಟ್ಟಿಟ್ಟ ಬುತ್ತಿ ಅಂತೇಳಿ ಟ್ವಿಟ್ ಮಾಡಿ ಸೈಲೆಂಟಾಗಿ ಕೂರ್ತಾರೆ. ಬಟ್ ಸೈಲೆಂಟಾಗಿ ಕೂತು ಕೂತಿದ್ದಂಥ ಡಿ ಕೆ ಶಿವಕುಮಾರ್ ಇದ್ದಿದ್ದಾಗೆ, ಅಂದರೆ ಏನು ಯಾರಿಗೂ ಗೊತ್ತಿಲ್ಲದಾಗೆ ಒಂದು ಬಹುದೊಡ್ಡ ಆಪರೇಷನ್ಗೆ ಕೈ ಹಾಕಿದ್ದಾರೆ ಅಂತ ಹೇಳಲಾಗ್ತದೆ. ಸೊ ಆ ಆಪರೇಷನ್ ಯಾವುದು ಅಂದರೆ ಯಾವುದೋ ಪಕ್ಷದ ಹೊರಗಡೆ ಮಾಡ್ತಾ ಇರ್ತಕ್ಕಂಥ ಆಪರೇಷನ್ ಅಲ್ಲ, ತನ್ನ ಪಕ್ಷದ ಒಳಗಡೆನೆ ಆಪರೇಷನ್ ಮಾಡಿದ್ದಾರೆ. ಅದು ಇವತ್ತಿಂದಲ್ಲ, ಸೊ ಇದೆಲ್ಲ ನಡೆದ ಮೇಲೆ ಆದಂಥ ಆಪರೇಷನ್ ಅಲ್ಲ, ತುಂಬ ಮೊದಲಿಂದಲೇ ಈ ಆಪರೇಷನ್ನ ಮಾಡ್ಕೊಂಡು ಬಂದಿದ್ದಾರೆ. ಮುಂದೊಂದಿನ ಇಂಥ ಸಂದರ್ಭ ನನಗೆ ಎದುರಾಗುತ್ತೆ ಅಂತ ಗೊತ್ತಿದ್ದೆ ಡಿ ಕೆ ಶಿವಕುಮಾರ್ ಯಾವತ್ತು ಉಪಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸ್ಕೊಂಡ್ರು ಅವತ್ತಿಂದಲೇ ಆಪರೇಷನ್ಗೆ ಇಳಿದಿದ್ರು ಅಂತ ಹೇಳಲಾಗುತ್ತೆ. ಸುಮಾರು ಹದಿನೈದರಿಂದ ಇಪ್ಪತ್ತು ಜನಕ್ಕೆ ತನ್ನ ಖಾತೆಯಿಂದ, ಅಂದರೆ ಏ ತಾನು ಮುಖ್ಯ ಮಂತ್ರಿಯಾಗಿದ್ದಾರೆ, ನೀರಾವರಿ ಇಲಾಖೆ, ನೀರಾವರಿ ಇಲಾಖೆಯಿಂದ ನೂರು ಐವತ್ತರಿಂದ ನೂರು ಕೋಟಿ ಅನುದಾನವನ್ನು ಹದಿನೈದು ಇಪ್ಪತ್ತು ಜನ ಶಾಸಕರಿಗೆ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಆ ಮುಖಾಂತರ ಪ್ರತಿ ಬಾರಿ ಅನುದಾನವನ್ನು ಕೊಡಬೇಕಾದ್ರೆ ಅವರು ನಮಗೆ ನನಗೆ ಸಪೋರ್ಟ್ ಮಾಡ್ಬೇಕು, ನೀವು ಒಂದು ವೇಳೆ ಮನ್ ಮುಂದೆ ಇಂಥ ಒಂದು ದಿನ ಎದುರಾದರೆ ನೀವು ನನ್ನ ಬೆಂಬಲಕ್ಕೆ ನಿಲ್ಲಬೇಕು ಅನ್ನೋ ಭರವಸೆಯನ್ನು ತಗೊಂಡು ಅವರಿಗೆ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಈಗ ಬರ್ತಾ ಇರೋ ಬ್ರೇಕಿಂಗ್ ನ್ಯೂಸ್ ಏನು ಅಂದರೆ, ಸಿದ್ದರಾಮಯ್ಯ ಬಣದಲ್ಲಿ ಗುರುತಿಸ್ಕೊಂಡಂತ ಇಪ್ಪತ್ತೈದರಿಂದ ಮೂವತ್ತು ಜನ ಶಾಸಕರು ಡಿ ಕೆ ಶಿವಕುಮಾರ್ ಕ್ಯಾಂಪ್ಗೆ ಆರಿದ್ದಾರೆ ಅಂತ ಹೇಳಲಾಗ್ತದೆ. ಇಪ್ಪತ್ತೈದರಿಂದ ಮೂವತ್ತು ಜನ ಶಾಸಕರು, ಅದರಲ್ಲಿ ಲಿಂಗಾಯತ ಶಾಸಕರೇ ಬಹುತೇಕರಿದ್ದಾರೆ. ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದ ಶಾಸಕರು ಏನ್ ಸಿದ್ದರಾಮಯ್ಯ ಗುರುತಿಸ್ಕೊಂಡಿದ್ರು, ಆ ಇಪ್ಪತ್ತೈದರಿಂದ ಮೂವತ್ತು ಜನ ಶಾಸಕರು ಡಿ ಕೆ ಕ್ಯಾಂಪ್ ಸೇರಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದರಲ್ಲಿ ನೋಡಿ, ಚಲುವರಾಯಸ್ವಾಮಿ ಸಿದ್ದರಾಮಯ್ಯನವರಿಗೆ ಅತ್ಯಾಪ್ತರು, ಅತ್ಯಾಪ್ತ ಬಣದಲ್ಲಿ ಗುರುತಿಸ್ಕೊಂಡಿದ್ರು ಸಿದ್ದರಾಮಯ್ಯ ಜೊತೆ. ಬಟ್ ಈಗ ಅವರು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ನಂದೇನು ಅಬ್ಜೆಕ್ಷನ್ ಇಲ್ಲ ಅನ್ನೋ ರೀತಿಯಲ್ಲಿ ಡಿ ಕೆ ಪರ ಮಾತಾಡಲಿಕ್ಕೆ ಆರಂಭಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಅದೇ ರೀತಿಯಲ್ಲಿ ಲಿಂಗಾಯತ ಶಾಸಕರು ಕೂಡ ಏನು ಡಿ ಸಿದ್ದರಾಮಯ್ಯ ಬಣದಲ್ಲಿ ಗುರುತಿಸ್ಕೊಂಡಿದ್ರು ಅವರೆಲ್ಲರೂ ಕೂಡ ಈಗ ಡಿ ಕೆ ಕ್ಯಾಂಪ್ ಸೇರ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಎಂ ಬಿ ಪಾಟೀಲ್ ಅಂತ ಕೆಲವ್ರನ್ನ ಹೊರತುಪಡಿಸಿದ್ರೆ, ದೊಡ್ಡ ದೊಡ್ಡ ನಾಯಕರನ್ನ ಹೊರತುಪಡಿಸಿದ್ರೆ, ಉಳಿದಂಥ ಶಾಸಕರುಗಳು ಯಾರಿದ್ರು ಆ ಶಾಸಕರುಗಳು ಬಹುತೇಕರು ಡಿ ಕೆ ಕ್ಯಾಂಪ್ ಸೇರೋದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಹೇಳಲಾಗ್ತದೆ ವೀಕ್ಷಕರೇ. ಕಾರಣ ಏನಂತಂದ್ರೆ, ಸಿದ್ದರಾಮಯ್ಯ ಬಣದಲ್ಲಿ ಏನು ಎಸ್ ಸಿ ಎಸ್ ಟಿ ಸಮುದಾಯದ ನಾಯಕರುಗಳೇ ತುಂಬಿರ್ತಾರೆ, ಜೊತೆಗೆ ಅವ್ರು ಯಾರು ಕೂಡ ಉಳಿದ ಸಮುದಾಯದ ನಾಯಕರು ರೀಚ್ ಆಗ್ಲಿಕ್ಕೆ ಬಿಡಲ್ಲ ರೀಚ್ ಆಗ್ಲಿಕ್ಕೆ ಬಿಡಲ್ಲ. ಎಸ್ ಸಿ ಎಸ್ ಟಿ ಸಮುದಾಯದ ಕೆಲಸಗಳು ತುಂಬ ಈಸಿ ಆಗ್ತವೆ, ಬಟ್ ನಾವು ಅಲ್ಲಿ ತುಂಬ ಕಷ್ಟವನ್ನು ಪಡಬೇಕು ಅಥವಾ ಇನ್ನೊಂದು ಮಗದೊಂದು ಅನ್ನೋ ಕಥೆಯನ್ನು ಹೇಳುವ ಮುಖಾಂತರ ಸಿದ್ದರಾಮಯ್ಯ ಬಣದಿಂದ ದೂರ ಉಳಿಯೋ ಕೆಲಸವನ್ನು ಮಾಡ್ತಿದ್ದಾರೆ. ಜೊತೆಗೆ ಇನ್ನೊಂದೇನೆಂದರೆ, ಈಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ರೆ ಜಾತಿ ವರದಿಯನ್ನು ಜಾರಿಗೆ ತರ್ತಾರೆ, ಜಾತಿ ಸಮೀಕ್ಷೆ ಏನು ಮಾಡಿದ್ರು ಅದು ಜಾರಿಗೆ ತರ್ತಾರೆ. ಸೊ ಅದು ಒಂದು ವೇಳೆ ಆ ಒಂದು ಸಮೀಕ್ಷೆಯನ್ನು ಜಾರಿಗೆ ತಂದಿದ್ದೆ ಆದರೆ ಲಿಂಗಾಯತ ಮತ್ತೆ ಒಕ್ಕಲಿಗ ಸಮುದಾಯ ನಮ್ಮಿಂದ ದೂರ ಆಗ್ತದೆ, ನಮಗೆ ಅವರು ಮತವನ್ನು ಕೊಡಲ್ಲ, ಸೊ ಆಗ ಮುಂದಿನ ಚುನಾವಣೆಯಲ್ಲಿ ನಮ್ಮ ಕತೆ ಏನು ಅನ್ನೋ ಯೋಚನೆಯನ್ನು ಒಕ್ಕಲಿಗ ನಾಯಕರು ಮತ್ತು ಲಿಂಗಾಯತ ನಾಯಕರು ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಸೊ ಹಾಗಾಗಿ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯಕ್ಕೆ ಸೇರಿದ ಇಪ್ಪತ್ತೈದು ಮೂವತ್ತಕ್ಕೂ ಹೆಚ್ಚು ಶಾಸಕರು ಡಿ ಕೆ ಕ್ಯಾಂಪಲ್ಲಿ ಗುರುತಿಸಿಕೊಳ್ಳಲಾಗಿದೆ. ಜೊತೆಗೆ ಡಿ ಕೆ ಶಿವಕುಮಾರಿಗೆ ಒಂದು ದೊಡ್ಡ ಟ್ವಿಸ್ಟ್ ಕೊಟ್ಟಿದ್ದಾರೆ. ಏನಂದ್ರೆ, ಒಂದು ವೇಳೆ ಅಕ್ಟೋಬರ್ ನವೆಂಬರ್ವರೆಗೆ ಕಾಯ್ತಕ್ಕಂಥದ್ದು, ಸಿದ್ದರಾಮಯ್ಯನವರೇ ವಾಲಂಟ್ರಿಯಾಗಿ ರಾಜೀನಾಮೆಯನ್ನ ಕೊಡ್ತಾರಾ? ಕೊಡೋದಾದ್ರೆ ನಮ್ಮ ಅಭ್ಯಂತರ ಇಲ್ಲ, ನಾವು ಅಲ್ಲಿವರೆಗೆ ವೆಯ್ಟ್ ಮಾಡ್ತೇವೆ. ಒಂದು ವೇಳೆ ಅಷ್ಟು ದಿನ ಮುಗಿದ ಮೇಲೂ ಕೂಡ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಲಿಲ್ಲ, ನಾನೇ ಕಂಟಿನ್ಯೂ ಆಗ್ತೀನಿ ಅಂತ ಒಂದು ವೇಳೆ ಕಂಟಿನ್ಯೂ ಆಗಿ ಹೈಕಮಾಂಡ್ ಕೂಡ ಕೂಡ ಮಧ್ಯ ಪ್ರವೇಶ ಮಾಡಲಿಲ್ಲ ಅಂದರೆ ಅಂತಿಮವಾಗಿ ಮಹಾರಾಷ್ಟ್ರ ಮಾದರಿಯಲ್ಲಿ ಸರ್ಕಾರ ರಚನೆ ಮಾಡುವಂಥ ಯೋಜನೆಗೆ ಕೈ ಹಾಕಿದ್ದಾರೆ. ಐವತ್ತೈದು ಶಾಸಕರನ್ನ ಕರ್ಕೊಂಡೋಗಿ bjp ಜೊತೆ ಸೇರಿ ಮಹಾರಾಷ್ಟ್ರ ಮಾದರಿಯಲ್ಲಿ ಸರ್ಕಾರವನ್ನು ರಚನೆ ಮಾಡ್ತಕ್ಕಂಥದ್ದು, ತನ್ನ ಜೊತೆ ಬರ್ತಕ್ಕಂಥ ಹದಿನೈದು ಜನ ಶಾಸಕರಿಗೆ ಮಂತ್ರಿಯನ್ನ ಕೊಡ್ತಕ್ಕಂಥ, ಸೀನಿಯರ್ ಯಾರ್ಯಾರು ಎರಡೆರಡು ಅಥವಾ ಮೂರು ಮೂರು ಸರಿ ಗೆದ್ದಿರ್ತಾರೋ ಅಂಥವರಿಗೆ ಹದಿನೈದು ಜನರನ್ನ ಮಂತ್ರಿ ಮಾಡ್ತಕ್ಕಂಥದ್ದು. ಜೊತೆಗೆ ಲಿಂಗಾಯತ ಸಮುದಾಯಕ್ಕೆ ಸೇರಿದ ತನ್ನ ಕ್ಯಾಂಪಿನಲ್ಲಿ ಬರುವ ಮತ್ತೊಬ್ಬರಿಗೆ ಉಪಮುಖ್ಯಮಂತ್ರಿ ಹುದ್ದೆಯನ್ನು ಕೊಡ್ತಕ್ಕಂಥದ್ದು. I think ಈಗ ಒಂದು ಬಂದಿರೋ ಮಾಹಿತಿಗೆ ಮಾಹಿತಿ ಪ್ರಕಾರ ಲಕ್ಷ್ಮಣ್ ಸವದಿ ಅವರನ್ನ ಕರ್ಕೊಂಡೋಗಿ ಉಪಮುಖ್ಯಮಂತ್ರಿ ಮಾಡ್ತಕ್ಕಂಥ, ಲಕ್ಷ್ಮಣ್ ಸವದಿ ಸಾರಥ್ಯದಲ್ಲಿ ಲಿಂಗಾಯತ ಸಮುದಾಯದ ಶಾಸಕರನ್ನ ಹಿಡಿದಿಟ್ಕೊಳ್ಳೋ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಒಟ್ಟಾರೆಯಾಗಿ ಈ ಕರ್ನಾಟಕದಲ್ಲಿ ಒಂದು ವೇಳೆ ಏನಾದರೂ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ಕೊಡಲಿಲ್ಲ ಅಂತಂದ್ರೆ, ಅಕ್ಟೋಬರ್ ಅಥವಾ ನವೆಂಬರಲ್ಲಿ ಅಧಿಕಾರವನ್ನು ಬಿಟ್ಟಿಳಿಲಿಲ್ಲ ಅಂದ್ರೆ ಡಿ ಕೆ ಹೊರಗಡೆ ಬಂದು ಸರ್ಕಾರವನ್ನು ರಚನೆ ಮಾಡ್ತಾರೆ ಖಂಡಿತವಾಗಲೂ. ಅದಕ್ಕೋಸ್ಕರನೇ ಅವರು ಕನ್ಫರ್ಮ್ ಅನ್ನುವಾಗೆ ಐವತ್ತೈದು ಶಾಸಕರನ್ನ ಹಿಡಿದಿಟ್ಕೊಂಡಿದ್ದಾರೆ. ಐವತ್ತೈದು ಶಾಸಕರ ಸ ಒಂದು ವೇಳೆ ರಾಜೀನಾಮೆ ಕೊಟ್ಟು ಬಂದರೆ ಚುನಾವಣೆ ಚುನಾವಣೆ ಆಗ್ತಕ್ಕಂಥ ಖರ್ಚು ಅಥವಾ ಚುನಾವಣೆ ಏನಿರುತ್ತೆ ಎಲ್ಲವನ್ನ ಸಂಪೂರ್ಣವಾಗಿ ಭರಿಸಿ ಅವ್ರನ್ನ ಗೆಲ್ಲಿಸ್ಕೆ ಬರ್ತಕ್ಕಂಥ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನನ್ನ ಜವಾಬ್ದಾರಿ ನಿಮ್ಮನ್ನು ಗೆಲ್ಲಿಸ್ಕೊಂಡು ಕರ್ಕೊಂಬರ್ತಕ್ಕಂಥದ್ದು, ಅದಕ್ಕೆ ಸಂಪೂರ್ಣ ತಗುಲುವ ಏನು ಚುನಾವಣಾ ವೆಚ್ಚ ಇದೆ ಆ ಚುನಾವಣಾ ವೆಚ್ಚ ಪ್ಲಸ್ ನೀವು ಮುಂದಿನ ಚುನಾವಣೆ ಸ್ಪರ್ಧೆ ಮಾಡ್ತಿರಲ್ಲ ಆಗ ಆಗ್ತಕ್ಕಂಥ ವೆಚ್ಚ, ಈ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಎರಡಷ್ಟು ವೆಚ್ಚವನ್ನು ನಾನೇ ಭರಿಸ್ತೇನೆ ನಿಮಗೆ, ನೀವು ನನಗೆ ಬೆಂಬಲವನ್ನು ಕೊಡಬೇಕು ಅನ್ನೋ ಭರವಸೆಯನ್ನು ಕೂಡ ಡಿ ಕೆ ಶಿವಕುಮಾರ್ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ವೇಳೆ ಏನಾದರೂ ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಒಪ್ಪಲಿಲ್ಲ ಅಂದ್ರೆ ನವೆಂಬರ್ ವರೆಗೆ ವೆಯ್ಟ್ ಮಾಡಿ ಅಕ್ಟೋಬರ್ ನವೆಂಬರ್ ವರೆಗೆ ಕಾಯ್ದು ನಂತರ ತನ್ನದೇ ಒಂದು ತೀರ್ಮಾನವನ್ನು ತಗೊಂಡು ಸೇಮ್ ಮಹಾರಾಷ್ಟ್ರ ಮಾದರಿಯಲ್ಲಿ ಸರ್ಕಾರ ರಚನೆ ಮಾಡುವಂತ ಕೆಲಸಕ್ಕೆ ಕೈ ಹಾಕ್ತಾರೆ ಅಂತ ಹೇಳಲಾಗ್ತಿದೆ. ಇದಕ್ಕೆ ಬಹುತೇಕ ಒಕ್ಕಲಿಗ ಮತ್ತು ಲಿಂಗಾಯತ ಶಾಸಕರ ಬೆಂಬಲ ಕೂಡ ಇದೆ. ನೂರಕ್ಕೆ ನೂರು ಐವತ್ತೈದು ಶಾಸಕರು ಡಿ ಕೆ ಜೊತೆ ಹೋಗ್ತಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ನಿಜವಾಗ್ಲೂ ಇದು ಒಂದು ರೀತಿ ಸೇಮ್ ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಇವ್ರು ಸರ್ಕಾರವನ್ನು ಕಳ್ಕೊಂಡ್ರೋ ಆ ರೀತಿಯಲ್ಲಿ ಕರ್ನಾಟಕದಲ್ಲಿ ಆಗ್ಬಹುದಾ? ಜೊತೆಗೆ ವಿತೌಟ್ ಸಿದ್ದರಾಮಯ್ಯ, ಸಿದ್ದರಾಮಯ್ಯ ಇಲ್ಲದೆ ಅವ್ರನ್ನ ವಿರೋಧ ಮಾಡ್ಕೊಂಡು ಕಾಂಗ್ರೆಸ್ದ ಹೊರಗಡೆ ಹೋಗಿ ಚುನಾವಣೆಯಲ್ಲಿ ನಿಂತು ಗೆಲ್ಲುವಂಥ ಶಕ್ತಿ, ತಾಕತ್ತು ಆ ಶ ಕಾಂಗ್ರೆಸ್ ಶಾಸಕರಿಗೆ ಇದೆಯಾ? ಅಹಿಂದ ವೋಟರ್ಸ್ನ ದೂರ ಮಾಡಿ ಅಷ್ಟು ಸುಲಭವಾಗಿ ಚುನಾವಣೆಯನ್ನು ಗೆಲ್ಲಬಹುದಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.